ರೈತ ಬಾಂಧವರ, VST ಅವರ power tiller, power weeder, brush cutter ಅನ್ನ ನೀವು ಸಬ್ಸಿಡಿ ದರದಲ್ಲಿ ತಗೋಬೇಕಂತ ಯೋಚನೆ ಮಾಡ್ತಿದ್ರಾ? ಬನ್ನಿ. 16 HP back rotary, ಇದ್ರ ಮೇಲೆ 82,000ದವರೆಗೂ ಸಬ್ಸಿಡಿ ಇದೆ. ಇದು 13 HP power tiller, ಇದರಲ್ಲೂ ಕೂಡ 50% ಸಬ್ಸಿಡಿ ಇದೆ. ನೀವು ಅಷ್ಟೇ ಅಲ್ಲ, ಬ್ರಷ್ ಕಟರ್ಸ್ ಅಲ್ಲೂ ಕೂಡ ನಿಮಗೆ ಸಬ್ಸಿಡಿ ಸಿಗ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, 8ರಿಂದ 10 ಸಾವಿರ ರೂಪಾಯಿ ಸಬ್ಸಿಡಿ. ಈ ಎಲ್ಲ ಮಷಿನರೀಸ್ಗಳ ಮೇಲೆ ಸಬ್ಸಿಡಿ ಸಿಗ್ತಾ ಇದೆ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ರೈತ ಬಾಂಧವರೇ, ನಾವಿವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವಂತಹ ಶ್ರೀ ರಾಜ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಇದೀವಿ. ಇಲ್ಲಿ ನಿಮಗೆ VST ಮಷಿನರೀಸ್ಗಳ ಮೇಲೆ ಅಪ್ ಟು 50 to 70% subsidy ಸಿಗ್ತಾ ಇದೆ. ನಾನು ಇವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕೊನೆ ತನಕ ಈ ವಿಡಿಯೋನ ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಅಕ್ಕಪಕ್ಕದ ರೈತರಿಗೆ ಶೇರ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಶುರು ಮಾಡೋಣ. ರೈತ ಬಾಂಧವರೇ, ಈಗ ನಮ್ಮ ಜೊತೆಗೆ ಯಾರದಾರಪ್ಪ ಅಂತಂತಂದ್ರೆ ಈ ಮಷಿನ್ಗಳನ್ನ ಬಳಸಿ ಯಾವ ರೀತಿ ಲಾಭ ತಕ್ಕೋಬಹುದು ಮತ್ತೆ ಯಾವ ರೀತಿ ಕೃಷಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚಾಚು ತಪ್ಪದೆ ತಿಳ್ಕೊಂಡಂತಹ ಒಬ್ಬ ವ್ಯಕ್ತಿಯವರು. ಸರ್ ನಮಸ್ಕಾರ.
ನಮಸ್ತೆ
ಸರ್, ಒಬ್ಬ ರೈತ ಈ ಮಷೀನನ್ನ ತಗೊಂಡು ಯಾವ ರೀತಿ ದುಡಿಮೆ ಮಾಡಬಹುದು, ಯಾವ ರೀತಿ ಲಾಭ ಗಳಿಸ್ಕೋಬಹುದು ಅನ್ನೋದನ್ನ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಬಿಡಿ ಸರ್.
ಸರ್, ಇದು VST company ಸಂಬಂಧಪಟ್ಟಂಗೆ ಇದು 5PR reaper ಅಂತೇಳಿ. ಇದ್ರದ್ದು ಯೂಸ್ ಹೇಗಿದೆ ಅಂತ ಹೇಳಿದ್ರೆ, ರೈತರಿಗೆ ಈ ಕಟಾವು ಸಮಯದಲ್ಲಿ ಈ ಮಳೆ ಬರ್ತಾ ಇರುತ್ತೆ, ಆಳುಗಳು ಕೊರತೆ, ಕೂಲಿ ಆಳುಗಳು ಕೊರತೆ ಇರುತ್ತೆ. ಅದರಿಂದ ಈ ಮೆಷಿನ್ ತಗೊಂಡ್ರೆ ಆದಷ್ಟು ಬೇಗವಾಗಿ ಫಾಸ್ಟಾಗಿ ಕೆಲಸ ಆಗುತ್ತೆ. ಅದಾದ ನಂತರ ಇದರಿಂದ ಒಳ್ಳೆ ದುಡಿಮೆನೂ ಮಾಡ್ಬೋದು. ಯಾವ ರೀತಿ ಅಂದ್ರೆ, ಈಗ ಒಂದು ಎಕರೆ ಕೊಯ್ಲಿಕ್ಕೆ ಕನಿಷ್ಠ 10 ಜನ ಆಳ್ಬೇಕು.
ಹಾ,
ಇದರಲ್ಲಿ ಒಂದು ಗಂಟೆಗೆ ಒಂದು ಎಕರೆ ಕಟಾವು ಮಾಡಬೇಕು ಅಂದ್ರೆ ಒಂದು 2 ಗಂಟೆಗೆ ಕಟಾವು ಮಾಡುತ್ತೆ. ಅಲ್ಲಿಗೆ ಇವತ್ತಿನ ಕೂಲಿ ಲೆಕ್ಕದಲ್ಲಿ 400 ರೂಪಾಯಿ 500 ರೂಪಾಯಿ ಕೂಲಿ ಅಂದ್ರೆ 4,000 ರಿಂದ 5,000.
ಹೌದು.
ಇದರಲ್ಲಾದ್ರೆ ನಿಮಗೆ 2,000 ರಿಂದ 3,000ದಲ್ಲಿ ಕೆಲಸ ಮುಗಿಯುತ್ತೆ. ಈ ಮಷಿನ್ ತಗೊಳೋದ್ರಿಂದ ಒಂದೇ ಸೀಸನ್ ಅಲ್ಲಿ ರೈತರು ಇದಕ್ಕೆ 1,38,000 ರೇಟ್ ಇರುತ್ತೆ.
ಹ್ಮ್ ಹಾ
ಇದು ಕೃಷಿ ಇಲಾಖೆ ಸಹಾಯಧನದಿಂದ 64,000 ಸಬ್ಸಿಡಿ ಹೋಗ್ಬಿಟ್ಟು 74,000 ರೈತರ ವಂತಿಗೆ ಕಟ್ಟಬೇಕಾಗುತ್ತೆ.
ಹ್ಮ್
ಆ 74,000ನ ಕನಿಷ್ಠ 15 ರಿಂದ 20 ದಿನದಲ್ಲಿ ಆ ದುಡ್ಡನ್ನು ಅವರು ರಿಟರ್ನ್ ಮಾಡ್ಕೊಬೋದು.
ಹಾ ಹ್ಮ್
ಈ ಮೆಷಿನ್ ದುಡ್ಡನ್ನ ಒಂದೇ ಸೀಸನ್ ಅಲ್ಲಿ ತಕೊಂಬೋದು. ನೆಕ್ಸ್ಟ್ ಇಯರ್ ಇಂದ ಈ ಮಷಿನ್ ಅವ್ರಿಗೆ ಫ್ರೀ.
ಹೌದು,
ಏನ್ ಮೇಂಟೆನೆನ್ಸ್ ನೋಡ್ಕೊಂಡ್ಬಿಟ್ಟು ಅದ್ರದ್ದೇನಿದೆ ಅದನ್ನ ಕೆಲಸ ಮಾಡ್ಕೊಂಡು ಹೋದ್ರೆ ಬರ್ತಕ್ಕಂಥದ್ದೆಲ್ಲದನ್ನು ಲಾಭದಾಯಕವಾಗಿರುತ್ತೆ.
ಲಾಭದಾಯಕ ಆಗಿರುತ್ತೆ ಸರ್. VST ಅನ್ನೋದು ಈಗ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಎಸ್ಟಾಬ್ಲಿಷ್ ಆಗಿದೆ.
ಓಕೆ. ಹಾಂ
ಸೊ ರೈತರು ನಿಮ್ಮ ಒಂದು ಪ್ರಾಡಕ್ಟ್ ಅನ್ನ, ನಿಮ್ಮ ಒಂದು ಕಂಪ್ನಿಯನ್ನ ಬಹಳ ಇಷ್ಟಪಡ್ತಾರೆ. ಹಂಗಂದ್ರೆ ಒಂದು ಚೂರು ಕಂಪ್ನಿ ಬಗ್ಗೆನೂ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ ಅಂತ ಹೇಳಿ.
ಸರ್, ನಮ್ಮ ಕಂಪ್ನಿ 1970ರಿಂದ ಇದೆ.
ಹ್ಮ್
ಸಾಧಾರಣ 55 ವರ್ಷದಿಂದ ನಾವು ರೈತರಿಗೆ ಸೇವೆಯನ್ನು ಕೊಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ,
ನಾವು ಸಾಧಾರಣ ಈ ಇಷ್ಟು ವರ್ಷದಲ್ಲಿ 18,000ರಿಂದ 20,000 ಪವರ್ ಟಿಲ್ಲರನ್ನು ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾರಾಟ ಮಾಡಿದ್ದೀವಿ.
18,000ರಿಂದ 20,000.
20,000 ಪವರ್ ಟಿಲ್ಲರ್ ಅಪ್ರಾಕ್ಸಿಮೇಟ್ ಅಷ್ಟಿದೆ ರನ್ನಿಂಗ್ ಈಗ.
ಓಕೆ ಸರ್, ರೈತರ ನಿಮ್ಮ ಒಂದು ಪವರ್ ಟಿಲ್ಲರ್ಸ್ಗಳನ್ನ ಯಾಕೆ ಜಾಸ್ತಿ ಇಷ್ಟಪಡ್ತಾರೆ ಅನ್ನೋದು ಒಂದು ಕಾರಣ?
ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಮಲ್ಟಿಪರ್ಪಸ್ ಸುಮಾರು ಎಲ್ಲ ಥರದ್ದು ಕಲ್ಟಿವೇಟ್ರು, ಕೇಜ್ ವೀಲು, ಟ್ರೈಲರು ಎಲ್ಲ ಥರದ್ದನ್ನು ಯೂಸ್ ಮಾಡ್ಬೋದು.
ಹಾಂ ಹಾಂ
ನೀರೆತ್ತಕ್ಕೂ ಯೂಸ್ ಮಾಡ್ಬೋದು.
ಹಾಂ
ಕ್ವಾಲಿಟಿ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ.
ಹಾಂ ಹಾಂ
ಆಮೇಲೆ ರೈತರು ಇಲ್ಲೆಲ್ಲ ಇದು ಬಿಟ್ಟರೆ ಬೇರೆ ಯಾವ ಟಿಲ್ಲರ್ನು ತಗೊಳ್ಳೋದಿಲ್ಲ. VST ನೇಮು ಇದು ಕ್ವಾಲಿಟಿ ಹಾಗಿದೆ, ಕೆಲಸನೂ ಹಾಗೆ ಮಾಡುತ್ತೆ.
okay, ಅದಕ್ಕೆ ಕಾರಣ ಸರ್? ಹಾಂ ಹಾಂ ಹ್ಞೂ
ಆಮೇಲೆ ರೇಟು ರೀಸನಬಲ್ ಇದೆ, ಸರ್ವೀಸು ಚೆನ್ನಾಗಿ ಕೊಡ್ತೀವಿ.
ಸರ್, ನಿಮ್ಮ ಹತ್ರ ಸಿಗುವಂಥ ಪ್ರತಿಯೊಂದು ಮಾಡೆಲ್ಸ್ಗಳ ಬಗ್ಗೆ ಡೀಟೇಲ್ಸ್ಗಳನ್ನ ಹೇಳ್ತಾ ಹೋಗಿ ಸರ್.
ಸರ್, ಇದು VSTದು 16 HP power tiller. ಇದು ಬಂದು ಸೆಲ್ಫ್ ಸ್ಟಾರ್ಟರ್ ಇದೆ. 2,45,000 ಆಗುತ್ತೆ ಇದು. ಈ ಗಾಡಿಗೆ ಸಬ್ಸಿಡಿ ಇಲ್ಲ. ಇದರಲ್ಲೇ ವಿತೌಟ್ ಸೆಲ್ಫ್ ಸ್ಟಾರ್ಟರ್ ಬಂದರೆ ಅದಕ್ಕೆ ಸಬ್ಸಿಡಿ ಇದೆ. ಅದು 2,14,000 ಆಗುತ್ತೆ. ಸಬ್ಸಿಡಿ ಕಳೆದು 1.32 ಆಗುತ್ತೆ. ಸರ್, ಇದು 13 HP power tiller.
Okay.
ಇದು 2,04,500 ರೂಪಾಯಿ ಆಗುತ್ತೆ.
ಹ್ಞೂ
ಸಬ್ಸಿಡಿ 82.5 ಸಿಗುತ್ತೆ.
ಓಕೆ
ರೈತರು ವಂತಿಗೆ 1,22,000. ಇದು ಮ್ಯಾನ್ಯಲ್ ಸ್ಟಾರ್ಟ್, ಹ್ಯಾಂಡ್ಲಿಂದ ಸ್ಟಾರ್ಟ್ ಮಾಡೋದು. 18 ಬ್ಲೇಡ್ ಬರುತ್ತೆ. ಇದು ಪವರ್ ವೀಡರು, ಕಳೆ ಕೊಚ್ಚೋದು.
ಓಕೆ ಹ್ಞೂ
ಇದಕ್ಕೆ 64,000 ಇದೆ ರೇಟು. ಪೆಟ್ರೋಲ್ ಇಂಜಿನ್ನು. 32,000 ಸಬ್ಸಿಡಿ ಇದೆ. 32,000 ರೈತರು ವಂತಿಗೆ.
ಓಕೆ.
ಇದು ಟೈರ್ ತೆಗೆದು ಇದನ್ನು ಹಾಕೊಳ್ಳೋದು. ಟೈರ್ ಗದ್ದೆಯಿಂದ ಮನೆ ಹೋಗಕ್ಕೆ ಮಾತ್ರ ಇದೆ. ಇದನ್ನು ನೀವು ಬೇಕಾದ್ರೆ ಹಿಂಗೆ ಟ್ರೈಲರ್ ಜೋಡಿಸ್ಕೊಬೋದು, ಸಣ್ಣದು ಒಂದು 2-3 ಕ್ವಿಂಟಲ್ ಆಗೋಷ್ಟು ಟ್ರೈಲರ್ ಜೋಡಿಸ್ಕೊಬೋದು.
ಹಾಂ ಹಾಂ ಓಕೆ.
ಇಲ್ಲಾಂದರೆ ಕಲ್ಟಿವೇಟರ್ ಅಂತ ಬರುತ್ತೆ, ಮಿನಿ ಟೈಪ್.
ಹ್ಞೂ ಹ್ಞೂ
ಇದು 3+1 ಇದು ಫಾರ್ವರ್ಡ್ 3 ಗೇರ್ ಇದೆ, ರಿವರ್ಸ್ ಒಂದಿದೆ, 18 ಬ್ಲೇಡ್ ಬರುತ್ತೆ.
ಹ್ಞೂ ಓಕೆ.
ಇದು 13 HP engine ಇದು.
ಹಾಂ.
ಇದಕ್ಕೆ ಸಬ್ಸಿಡಿ ಇಲ್ಲ.
ಓಕೆ
ವಿತೌಟ್ ಸಬ್ಸಿಡಿ ನಾವು 1,60,000 ರೂಪಾಯಿ ಕೊಡ್ತೀವಿ.
ಓಕೆ.
ಇದರಲ್ಲಿ ಏನಂತ ಹೇಳಿದ್ರೆ, ಇದರಲ್ಲಿ ಏನು ಕಮ್ಮಿ ಅಂದರೆ ಇಂಜಿನ್ ಸೇಮ್ ಇದೆ 13 HPನೇ.
ಹಾಂ ಹಾಂ
ಇದಕ್ಕೆ ಹೆಡ್ಲೈಟ್ ಬರಲ್ಲ, ಬೆಲ್ಟ್ ಕವರ್ ಬರಲ್ಲ.
ಓಕೆ.
ಆಮೇಲೆ ಟೈರ್ ಸ್ಮಾಲ್ ಸೈಜ್ ಮಾಡಿದ್ದೀವಿ. ಅದಕ್ಕೆ 600 ಬೈ 12 ಇದ್ದರೆ ಇದಕ್ಕೆ 500 ಬೈ 12 ಇದೆ.
ಹಾಂ ಹಾಂ. ಓ, ಪವರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ?
ಪವರ್ ಸೇಮ್ ಇದೆ, ಪವರ್ ಸೇಮ್ ಇದೆ.
ಓಕೆ
ರೋಟ್ರಿ 18 ಬ್ಲೇಡ್ ಬರೋ ಕಡೆ ಇದು 16 ಬ್ಲೇಡ್ ಬರುತ್ತೆ. ಆಮೇಲೆ ಟೈರ್ ಸ್ಮಾಲು, ಈ ಬೆಲ್ಟ್ ಕವರ್ ಇಲ್ಲ, ಇದಕ್ಕೆ ಸೈಲೆನ್ಸರಿಗೆ ಗಾರ್ಡ್ ಇಲ್ಲ.
ಓಕೆ
ಹಾಗಾಗಿ ಸ್ವಲ್ಪ ರೇಟ್ ಅದನ್ನು ಕಮ್ಮಿ ಮಾಡಿದ್ದೀವಿ.
ಓಕೆ. ಪವರ್ ವೀಡರ್.
ಇದು 1,23,000 ಆಗುತ್ತೆ, RT70 ಅಂತೇಳಿ.
ಹಾಂ. ಓಕೆ.
ಇದು ಬ್ಯಾಕ್ ರೋಟ್ರಿ ಬರುತ್ತೆ. ಅದಕ್ಕೆ ಅಲ್ಲಿ ಫ್ರಂಟ್ ಇತ್ತಲ್ಲ ವೀಡರಿಗೆ, ಇದು ಬ್ಯಾಕ್ ರೋಟ್ರಿ ಬರುತ್ತೆ.
ಹ್ಞೂ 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 ಹಾಂ, ಇಲ್ಲಿ ಬ್ಯಾಕ್ ರೋಟ್ರಿ ಬರುತ್ತೆ.
ಟೈರ್ ರನ್ನಿಂಗ್ ಇದು ಹಿಂಗೆ ಇರುತ್ತೆ.
ಓ, ಅದನ್ನು ತೆಗಿಯಕ್ಕೆ ಬರಲ್ಲ, ಅದೇ ಇರ್ತದೆ.
ತೆಗಿಬೋದು, ಬೇಕಾದ್ರೆ ತೆಗೆದು ಅಲ್ಲಿದೆ ನೋಡಿ, ಆ ಕೇಜ್ ವೀಲನ್ನು ಹಾಕೊಬೋದು, ಅದನ್ನು ಹಾಕೊಬೋದು.
ಓ, ಅವನ್ನ ಹಾಕೋಬೋದು.
ಇದು ಈ ಗಾಡಿಗೆ ಸಬ್ಸಿಡಿ ಇಲ್ಲ. ನಾವು ಡೈರೆಕ್ಟಾಗಿ ರೈತರಿಗೆ 34,000 ಕೊಡ್ತಾ ಇದ್ದೀವಿ, 34,000ಕ್ಕೆ.
ಓಕೆ, 34,000. ಓಕೆ ಸರ್, ಎಲ್ಲೆಲ್ಲೆಲ್ಲ ಯೂಸ್ ಮಾಡ್ಕೋಬೋದು ರೈತರು ಇದನ್ನ ಅಂತೇಳಿ?
ಇದು ನಿಮಗೆ ತೋಟದಲ್ಲಿ ಕಳೆ ಕೊಚ್ಚೋಕ್ಕೆ, ಕೆಸರು ಹೊಡಿಯೋಕ್ಕೂ ಆಗುತ್ತೆ, ಕೆಸರಿಗೂ ಆಗುತ್ತೆ.
ಹ್ಞೂ ಓಕೆ
ಗಂಟೆಗೆ ಒಂದು ಅರ್ಧ ಲೀಟ್ರು ಪೆಟ್ರೋಲ್ ಹೋಗುತ್ತೆ. ಇದು 9 HP power tiller ಇದು.
ಓಕೆ.
ಏರ್ ಕೂಲ್ಡ್ ಇದು, ವಾಟರ್ ಕೂಲ್ಡ್ ಅಲ್ಲ, Air cooled.
Air cooled.
ಇದು ಸೆಲ್ಫ್ ಸ್ಟಾರ್ಟ್ ಇದೆ.
ಹ್ಞೂ
ಇದು 1,64,000 ಆಗುತ್ತೆ.
ಓಕೆ.
ಇದಕ್ಕೆ 82.5 ಸಬ್ಸಿಡಿ ಕಳೆದು 82.5 ಕಟ್ಟಬೇಕಾಗತ್ತೆ ರೈತ.
82.5.
50% ಇದಕ್ಕೆ.
ಅಂದರೆ ಇದು ಚಿಕ್ಕ ರೋಟ್ರಿ, 10 ಬ್ಲೇಡ್ ಬರುತ್ತೆ.
ಚಿಕ್ಕ ರೋಟ್ರಿ ಇದಕ್ಕೇನಂದರೆ 10 ಬ್ಲೇಡ್ ಬರುತ್ತೆ, 10 ಬ್ಲೇಡ್ ಬರುತ್ತೆ. ಅದಕ್ಕೆಲ್ಲ 18, 24 ಎಲ್ಲ ಇತ್ತಲ್ಲ, ಇದಕ್ಕೆ 10 ಬ್ಲೇಡ್ ಬರುತ್ತೆ.
ಹಾಂ ಹಾಂ. ಓಕೆ.
ಇದು ಸೆಲ್ಫ್ ಸ್ಟಾರ್ಟ್ ಇದೆ.
ಸೆಲ್ಫ್.
ಇದು VST ಪ್ಯೂಬರ್ಟ್ ಅಂತೇಳಿ ಪೆಟ್ರೋಲ್ ಇಂಜಿನ್ನು, 5 HP engine.
ಓಕೆ. ಹ್ಞೂ.
ಇದು 95,000 ಆಗುತ್ತೆ. ಚೈನ್ ರೋಟ್ರಿ ಇದು ಬರುತ್ತೆ.
ಓಕೆ
ಇದಕ್ಕೆ 95,000 ಆಗುತ್ತೆ. ಸಬ್ಸಿಡಿ ಇರೋದಿಲ್ಲ ಇದಕ್ಕೆ.
ಓಕೆ ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
ಇದು VST Shakti 223 HD ಅಂತೇಳಿ ಮಾಡಲಿದು.
ಓಕೆ
ಇದು ಗಾರ್ಡನ್ನಲ್ಲಿ ನಿಮಗೆ ಲೆವೆಲ್ಲ ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ.
ಓಕೆ ಓಕೆ. ಈ ರೀತಿ.
ಇದು 30,800 ರೂಪಾಯಿ ರೇಟ್ ಆಗುತ್ತೆ. Petrol engine, 2 stroke engine ಇದೆ.
okay ಓಕೆ. ಗಂಟೆಗೆ ಎಷ್ಟು ಲೀಟ್ರ್ ಪೆಟ್ರೋಲ್ ಕುಡಿಬೋದು?
ಗಂಟೆಗೆ ಅರ್ಧ ಲೀಟ್ರು 500 ml diesel ಕುಡಿಬೋದು. ಇದು ಪೆಟ್ರೋಲ್ 500 ml petrol ಹೋಗ್ಬೋದು.
ಪೆಟ್ರೋಲ್. ಓಕೆ ಸರ್, ನೆಕ್ಸ್ಟ್ ನೋಡೋದಾದರೆ?
ನೆಕ್ಸ್ಟ್ ನೋಡೋದಾದರೆ ನಿಮಗೆ ಇದು ಬ್ರಷ್ ಕಟರು 234 ಮಾಡಲು.
ಹಾಂ. ಹ್ಞೂ.
ಇದು 31,500 ರೂಪಾಯಿ ರೇಟ್ ಇದೆ.
ಓಕೆ.
ಇಲ್ಲ, ಸಬ್ಸಿಡಿ 8,000, 23,500 ರೈತರು ವಂತಿಗೆ.
ಹಾಂ. ಸೊ SC ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾದರೆ 17,100 ರೂಪಾಯಿ ಸಬ್ಸಿಡಿ ಇರುತ್ತೆ.
SC STಗಾದರೆ ನಿಮಗೆ
ಅಂದರೆ ನಿಮಗೆ ಬರೇ 14,400 ಕಟ್ಟಿ ನೀವು ಈ ಮಷೀನನ್ನು ತೊಗೊಂಡು ಹೋಗ್ಬೋದು ಆರಾಮಾಗಿ.
ರೈತರ ವಂತಿಗೆ 14,400 ರೂಪಾಯಿ ಆಗುತ್ತೆ. ಇದು VST Shakti 226 brush cutter.
okay.
ಇದ್ರ ಬೆಲೆ ಬಂದುಬಿಟ್ಟು 29,800.
ಹಾಂ ಹಾಂ.
ರೈತರ ವಂತಿಗೆ 21,800, ಸಬ್ಸಿಡಿ 8,000 ಇದೆ.
ಓಕೆ.
ಸರ್, ಇದು VST ಅವರು ಹೊಸದಾಗಿ ಬಿಡುಗಡೆ ಮಾಡಿರೋಂಥ RT70 diesel engine.
okay. ಹ್ಞೂ.
Tiller tractor ಹೋಗದೇ ಇರೋಂಥ ಜಾಗದಲ್ಲಿ, ಒಂದು 4 ಅಡಿ ಜಾಗದಲ್ಲಿ ಎಲ್ಲೋ ಹೋಗದೇ ಇರೋಂಥ ಜಾಗದಲ್ಲೆಲ್ಲ ಇದು ಒಳಗೆ ಹೋಗುತ್ತೆ.
ಓಕೆ.
ಖಾನೆ ಖಾನೆ ಮಾಡ್ತಾರೆ, ಸುತ್ತರದು ಇದು ಮಾಡೋಕ್ಕೆ, ಅಡಿಕೆ ಸುತ್ತ ಇದು ಮಾಡ್ತಾರಲ್ಲ, ಅದಕ್ಕೆಲ್ಲ ಇದು ತುಂಬ ಅನುಕೂಲ ಆಗುತ್ತೆ.
ಹಾಂ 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 ಹಾಂ.
ಇದು 1,21,000 ಆಗುತ್ತೆ ಇದು.
ಸರ್, ಇದ್ರದ್ದು? ಹ್ಞೂ.
ಇದಕ್ಕೆ ಸಬ್ಸಿಡಿ ಈಗಿಲ್ಲ ಸರ್, ಈಗ ಮುಂಚೆ ಇತ್ತು ಇದಕ್ಕೀಗ.
ಓಕೆ.
ಇದಕ್ಕೆ ಸಬ್ಸಿಡಿ ಇಲ್ಲ, ಫುಲ್ ಅಮೌಂಟೇ ಕಟ್ಟಬೇಕಾಗತ್ತೆ.
ಸರ್ವಿಸನ್ನು ನೀವು ಯಾವ ರೀತಿ ಕೊಡ್ತೀರಾ? ಅಂದರೆ ಏನೋ ಮೈನರ್ ಪ್ರಾಬ್ಲಮ್ಸ್ ಇದ್ದರೆ ಅಲ್ಲೇ ಹೋಗ್ತೀರಾ, ಏನು ಮಾಡ್ತೀರಾ ಅಂತ?
ಮೈನರ್ ಪ್ರಾಬ್ಲಮ್ ಇದ್ದರೆ ಹೆಚ್ಚು ಕಮ್ಮಿ ರೈತರು ಅವರೇ ಮಾಡ್ಕೊತಾರೆ.
ಹಾಂ ಹಾಂ.
ಮೈನರ್ ಇದ್ದರೆ ಈಗೆಲ್ಲ ಏನಾಗಿದೆ ಅಂದರೆ ಅವರು ಅವರೇ ರಿಪೇರಿ ಮಾಡ್ಕೊತಾರೆ.
ಓಕೆ.
ಏನಾರು ಇನ್ ಕೇಸ್ ಇದ್ದರೆ ನಾವು ಬೈಕಲ್ಲಿ ಹೋಗಿ ಸರ್ವಿಸ್ ಕೊಡ್ತೀವಿ.
ಹಾಂ ಹಾಂ.
ಇಲ್ಲ ಅಂತ ಹೇಳಿದ್ರೆ ಮೇಜರ್ ಇದ್ದರೆ ಅವರೇ ತೊಗೊಂಬರ್ತಾರೆ.
ಅವರೇ ತೊಗೊಂಬರ್ತಾರೆ. ಸೊ ಪ್ರತಿಯೊಂದು ಪಾರ್ಟನ್ನು ಕೂಡ ಇವರೇ ಪ್ರೊವೈಡ್ ಮಾಡ್ತಾರೆ. ಯಾಕಪ್ಪ ಅಂತಂತಂದ್ರೆ ಬಹಳ ವರ್ಷಗಳಿಂದ ಇದ್ದಂತಹ ಕಂಪ್ನಿ ಆಗಿರೋ ಕಾರಣದಿಂದಾಗಿ ಪ್ರತಿಯೊಂದು ಸರ್ವಿಸನ್ನು ಕೂಡ ಅವರು ಅಚ್ಚುಕಟ್ಟಾಗಿ ನೀಡುವಂತಹ ತಮ್ಮ ಒಂದು 100% ಎಫರ್ಟನ್ನು ಹಾಕ್ತಾ ಇದ್ದಾರೆ. ಸರ್, ಈಗ ಸಬ್ಸಿಡಿ ಅಂದರೆ ಶೋರೂಮಲ್ಲಿ ಮಾತ್ರ ಹೇಳ್ತಾರೆ.
ಹ್ಞೂ,
ನಾವು ರೈತರಾಗಿ ಹೊರಗಡೆ ಹೋಗಿ ಅದ್ರ ಬಗ್ಗೆ ನಾವು ಕೇಳಿದಾಗ ಒಬ್ಬೊಬ್ಬರಿಗೆ ಸಿಗತ್ತೆ, ಒಬ್ಬೊಬ್ಬರಿಗೆ ಸಿಗೋದೇ ಇಲ್ಲ. ಸರ್, ಈಗ ಸಬ್ಸಿಡಿ ವಿಚಾರನ ಇಟ್ಕೊಂಡು ರೈತರು ನಿಮ್ಮ ಶೋರೂಮಿಗೆ ಬಂದರೆ ಅದನ್ನ ನೀವೇ ನಿಂತು ಮಾಡ್ಕೊಡ್ತೀರಾ ಅಥವಾ ಅವರೇ ಗುದ್ದಾಡ್ಬೇಕಾ? ಅದು ನೀವೇ ಮಾಡ್ಕೊಡ್ತೀರಾ?
ಇಲ್ಲ, ನಮ್ಮಲ್ಲಿ ಬಂದರೆ ನಾವೇ ಮಾಡ್ಕೊಡ್ತೀವಿ. ಅವ್ರಿಗೆ ಬೇಕಾಗಿದ್ದಂಥ ಗದ್ದೆ ಪಾಣಿ, ಆಧಾರ್ ಕಾರ್ಡು, ಪಾಸ್ಬುಕ್ ಜೆರಾಕ್ಸು, ಫೋಟೋ, ಆಮೇಲೆ ಒಂದು 100 ರೂಪಾಯಿ ಚಾಪಕ್ಕಾಗ್ದ, ಇದಿಷ್ಟನ್ನು ತೊಗೊಂಡು ಬೇಕಾದ್ರೆ ನಾವು ಕೃಷಿ ಇಲಾಖೆ ಕರ್ಕೊಂಡೋಗಿ ಮಾಡಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ. ಓಕೆ.
1 day 2 day, 1 day 2 ಡೇನಲ್ಲಿ ಆಗುತ್ತೆ.
ಅಂದರೆ 1ರಿಂದ 2 ದಿವಸಗಳಲ್ಲಿ ಸಬ್ಸಿಡಿ ಮಾಡಿಸ್ಕೊಡ್ಸ್ಬಿಡ್ತೀರ ರೈತರಿಗೆ.
ಒಂದು ದಿನದಲ್ಲಿ ಮಾಡಿಸ್ಬೇಕು. ಫಂಡ್ಸ್ ಅವೈಲೇಬಲ್ ಇದ್ದರೆ ಒಂದು ದಿನ 2 ದಿನದಲ್ಲಿ ಮಾಡ್ಕೊಡ್ತೀವಿ.
ಓಕೆ. ಸೊ ರೈತ ಬಂದವರೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುವಂತಹ ಪ್ರತಿಯೊಬ್ಬ ರೈತರಿಗೂ ನಾ ಹೇಳೋದೇನಪ್ಪ ಅಂತಂತಂದ್ರೆ, ಶಿವಮೊಗ್ಗ ಸಿಟಿಯಲ್ಲಿ ಬರುವಂತಹ ಶ್ರೀ ರಾಜ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅನ್ನೋರ್ದು ಒಂದು VST service showroom ಇದೆ. ಹಾಗೆ ಒಂದು ವೆಹಿಕಲ್ನ ಸೇಲ್ ಮಾಡುವಂತಹ ಡೀಲರ್ಶಿಪ್ ಶೋರೂಮ್ ಕೂಡ ಇದೆ. ಸೊ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಶೋರೂಮಲ್ಲಿ ಇರುವಂತಹ ಮಷಿನ್ಸ್ಗಳನ್ನು ನೋಡ್ಬಿಟ್ಟು ಸಬ್ಸಿಡಿ ಮೂಲಕ ತಗೋಬೇಕಾ ಅಥವಾ ಯಾವ ರೀತಿ ತಗೋಬೇಕು ಅನ್ನೋದ್ರ ಬಗ್ಗೆ ನೀವು ಇವ್ರ ಹತ್ರನೇ ಬಂದು ಡೀಟೇಲ್ಸನ್ನು ತಗೊಳ್ಬೋದು. Thank you sir, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
ಆಯ್ತು ಸರ್, ನಿಮಗೂ ಧನ್ಯವಾದಗಳು sir.
Okay sir, thank you, thank you. ಸ್ನೇಹಿತರೆ, ಯಾರು ನೋಡಿದ್ರಲ್ಲ, ಈ ಒಂದು ಪವರ್ ವೀಡರ್ಸ್ ಆಗಿರ್ಬೋದು, ಪವರ್ ಟೇಲರ್ಸ್ಗಳಾಗಿರ್ಬೋದು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಮ್ಮ ರಾಮ್ ಸರ್ ಅವರು ತಿಳಿಸ್ಕೊಟ್ರು. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನೀಡಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ವಿಸಿಟ್ ಕೂಡ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗೋಣ ಇದೇ ರೀತಿಯ ಕೃಷಿಗೆ ಸಂಬಂಧಪಟ್ಟಂತಹ ವಿಡಿಯೋದೊಂದಿಗೆ. ನಮಸ್ಕಾರ.
ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.